ತೆಲುಗು ಮತ್ತು ತಮಿಳು ಚಿತ್ರರಂಗದಲ್ಲಿ ವಿಶಾಲ್ಗೆ ಒಳ್ಳೆಯ ಹೆಸರಿದೆ. ಪದೆಂ ಕೋಡಿ ಚಿತ್ರ ವಿಶಾಲ್ಗೆ ಮಾಸ್ ಹೀರೋ ಆಗಿ ಟಾಲಿವುಡ್ ಮತ್ತು ಕಾಲಿವುಡ್ನಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿತು. ಕೆಲವು ವರ್ಷಗಳ ಕಾಲ ವಿಶಾಲ್ ಮಾಸ್ ಚಿತ್ರಗಳನ್ನು ಮಾಡಿದ್ರು. ಅನಂತರ ಸತತ ಸೋಲುಗಳಿಂದ ಮಾರುಕಟ್ಟೆ ಕುಸಿತು. ಹೀಗಾಗಿ ವಿಶಾಲ್ ಥ್ರಿಲ್ಲರ್ ಚಿತ್ರಗಳತ್ತ ಗಮನ ಹರಿಸಿದ್ರು. ಆಕ್ಷನ್, ಅಭಿಮನ್ಯು ಚಿತ್ರಗಳು ಯಶಸ್ಸು ತಂದುಕೊಟ್ವು. ಕಳೆದ ಕೆಲವು ದಿನಗಳಿಂದ ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಸುದ್ದಿಗಳು ಹರಿದಾಡ್ತಿವೆ. ಮದಗಜ ರಾಜ ಚಿತ್ರದ ಕಾರ್ಯಕ್ರಮದಲ್ಲಿ ವಿಶಾಲ್ ನಡುಗ್ತಿದ್ರು. ಮೈಕ್ ಹಿಡಿದು ಮಾತನಾಡುವ ಸ್ಥಿತಿಯಲ್ಲಿಯೂ ಇರಲಿಲ್ಲ. ಬಹಳ ಸಣ್ಣಗಾಗಿದ್ರು. ಇದನ್ನು ನೋಡಿ ಅಭಿಮಾನಿಗಳು ಆಘಾತಕ್ಕೊಳಗಾದ್ರು. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ವದಂತಿಗಳು ಹಬ್ಬಿದ್ವು. ಕೊನೆಗೆ ವೈದ್ಯರು ಪ್ರತಿಕ್ರಿಯಿಸಿ ಆರೋಗ್ಯ ಬುಲೆಟಿನ್ ಬಿಡುಗಡೆ ಮಾಡಿದ್ರು. ವಿಶಾಲ್ ಹೆಚ್ಚಿನ ಜ್ವರದಿಂದ ಬಳಲ್ತಿದ್ದಾರೆ ಅಂತ ತಿಳಿಸಿದ್ರು. ಪ್ರಸ್ತುತ ಚೇತರಿಸಿಕೊಳ್ತಿದ್ದಾರೆ. ವಿಶಾಲ್ಗೆ ವಿಶ್ರಾಂತಿ ಅಗತ್ಯ ಅಂತ ಹೇಳಿದ್ರು. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಹಿರಿಯ ನಟಿ ಖುಷ್ಬೂ ಇತ್ತೀಚೆಗೆ ಪ್ರತಿಕ್ರಿಯಿಸಿದ್ದಾರೆ. ಅವರ ಪತಿ ಸುಂದರ್ ನಿರ್ದೇಶನದ ಮದಗಜರಾಜ ಚಿತ್ರದಲ್ಲಿ ವಿಶಾಲ್ ನಟಿಸಿದ್ದಾರೆ. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಹಲವು ವದಂತಿಗಳು ಹರಿದಾಡ್ತಿರುವ ಹಿನ್ನೆಲೆಯಲ್ಲಿ ಖುಷ್ಬೂ ಮಾತನಾಡಿದ್ದಾರೆ. ವಿಶಾಲ್ ಕೆಲವು ದಿನಗಳಿಂದ ಡೆಂಗ್ಯೂ ಜ್ವರದಿಂದ ಬಳಲ್ತಿದ್ದಾರೆ ಅಂತ ಖುಷ್ಬೂ ತಿಳಿಸಿದ್ದಾರೆ. ಆದ್ದರಿಂದ ದೇಹ ತುಂಬ ಕ್ಷೀಣವಾಗಿದೆ, ಪ್ರಸ್ತುತ ಜ್ವರ ಕಡಿಮೆಯಾಗಿದೆ ಅಂತ ಖುಷ್ಬೂ ಹೇಳಿದ್ದಾರೆ. ಆರೋಗ್ಯ ಸರಿಯಿಲ್ಲದಿದ್ರೂ ತಮ್ಮ ಚಿತ್ರವನ್ನು ಪ್ರಚಾರ ಮಾಡಬೇಕೆಂಬ ಉದ್ದೇಶದಿಂದ ಮದಗಜರಾಜ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರಂತೆ. ವಿಶಾಲ್ಗೆ ನೂರ ಮೂರು ಡಿಗ್ರಿ ಜ್ವರವಿತ್ತಂತೆ. ಪ್ರಸ್ತುತ ಚಿಕಿತ್ಸೆ ಪಡೆದಿದ್ದಾರೆ. ವಿಶಾಲ್ ದೇಹ ದುರ್ಬಲವಾಗಿದ್ರೂ ಶೀಘ್ರದಲ್ಲೇ ಚೇತರಿಸಿಕೊಳ್ತಾರೆ, ಅಭಿಮಾನಿಗಳು ಚಿಂತಿಸಬೇಕಾಗಿಲ್ಲ ಅಂತ ಖುಷ್ಬೂ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.